Hi friends, welcome back to my channel Be Happy. ಇವತ್ತು ನೋಡ್ತಿದ್ದಾಗೆ ಅನಿಸ್ತಾಯಿದೆ ತುಂಬ ಟೇಸ್ಟಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಓಕೆ, ಬಟ್ ಲಂಚ್ ಕೂಡ ಮಾಡ್ಕೋಬೋದು. ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮಿಗೆ ಡಿನ್ನರು ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? So protein and calcium rich ಆಗಿರೋ ಅಂತಹ ಪಾಲಕ್ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಪಾಲಕ್ ರೈಸ್ನ ಮಾಡ್ತಾಯಿದ್ದೀನಿ. ಸೊಪ್ಪು ಸಾರು ಅದೆಲ್ಲ ತಿಂದೇ ಇರೋ ಅಂಥವ್ರು ಆರಾಮ್ಸೆ ಈ ಥರ ರೈಸ್ ಮಾಡಿಕೊಟ್ರೆ ತಿಂತಾರೆ. ಸೊ ಹಾಗಿದ್ರೆ ತಡ ಮಾಡದೆ ಹೇಗೆ ಮಾಡೋದು ಪಾಲಕ್ ರೈಸ್ ಅಂತ ನೋಡ್ಕೊಂಬರೋಣ. ಪಾಲಕ್ ರೈಸ್ ಮಾಡೋದಕ್ಕೆ ನಾನು ಒಂದು ಕಟ್ಟು, ಅಂದರೆ ಒಂದು ಸ್ವಲ್ಪ ಸಣ್ಣದಾಗಿದ್ದಂಥ ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ಒಂದು ಮೂರು ನಾಲ್ಕು ಸಲ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಅದು ತಿನ್ನೋವಾಗ ಮಣ್ಣು ಮಣ್ಣು ಥರ ಸಿಕ್ಬಿಡುತ್ತೆ. ಸೊ ಅದು ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಒಂದು ಟಂಬ್ಲರಲ್ಲಿ ನೀರನ್ನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ಆ ನೀರು ಕುದಿಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ ಆಲ್ರೆಡಿ. ಆ ನೀರಿಗೆ ಈ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಮತ್ತು ಆಮೇಲೆ ಈ ನೀರಲ್ಲಿ ಅದು ಚೆನ್ನಾಗಿ ಬೆಂದಮೇಲೆ ಅದನ್ನು ತೆಗೆದು ಒಂದು ಸ್ವಲ್ಪ ಹೊತ್ತು ತಣ್ಣೀರಲ್ಲಿ ಇಡೋದ್ರಿಂದ ಆ ಕಲರು ಹಾಗ ಹಾಳಾಗಲ್ಲ. ಈಗ ನಾವು ನಾರ್ಮಲಾಗಿ ಸ್ವಲ್ಪ ಸೊಪ್ಪು ಸಾರೆಲ್ಲ ಮಾಡೋವಾಗ ಒಂಥರ ಕಲರ್ ಆಗಿಬಿಡುತ್ತೆ, ನಾರ್ಮಲ್ ಗ್ರೀನ್ ಕಲರ್ ಬರಲ್ಲ, ಸ್ವಲ್ಪ ಡಾರ್ಕ್ ಕಲರ್ ಬಂದ್ಬಿಡುತ್ತೆ. ಆ ರೀತಿ ಆಗಬಾರ್ದಂದ್ರೆ ನೋಡಿ ಈ ರೀತಿ ಕುದೀತಾ ಇದೆಯಲ್ವ ಸೊಪ್ಪು, ಕುದೀತಾ ಇರೋವಂಥ ಈ ಸೊಪ್ಪನ್ನ ಸ್ಟವ್ ಎಲ್ಲ ಆಫ್ ಮಾಡಿದ್ಮೇಲೆ ಆ ಸೊಪ್ಪನ್ನ ತೆಗೆದು ಸ್ವಲ್ಪ ಹೊತ್ತು ತಣ್ಣೀರಿನಲ್ಲಿ ಇಟ್ಟರೆ ಅದು ಕಲರ್ ಹಾಗೆ ಉಳ್ಕೊಳ್ಳುತ್ತೆ. ಅದನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ, ಅಂದರೆ ಪಾಲಕ್ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಕ್ಕೆ. ಅದ್ರ ಜೊತೆಗೆ ಖಾರಕ್ಕೆ ಅಗತ್ಯ ಇರೋವಷ್ಟು ನಾನೊಂದು ಐದರಿಂದ ಆರು ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಯೂಸ್ ಮಾಡ್ತೀರಾ ನೋಡಿಕೊಂಡು ಅಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು ಫುಲ್ ಗಡ್ಡೆ ಅಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸಸ್ಸಾಗಿ ಕಟ್ ಮಾಡಿರೋ ಅಂತಹ ಶುಂಠಿ. ಶುಂಠಿ ಯಾಕೆ ಆ ಥರ ಕಟ್ ಮಾಡಿದ್ದೀನಿ ಅಂದರೆ ಅದು ರುಬ್ಬುವಾಗ ಪಾಲಕ್ಕು ಬೇಗನೆ ಪೇಸ್ಟ್ ಆಗಿಬಿಡುತ್ತೆ, ಶುಂಠಿ ಹಾಗೆಗೆ ಉಳ್ಕೋಬಾರ್ದು ಅಂತ ಸಣ್ಣ ಕಟ್ ಮಾಡಿದ್ದೀನಿ. ಅದ್ರ ಜೊತೆ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಹಸಿ ಈರುಳ್ಳಿ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಕ್ಕೆ ಅದನ್ನು ಪೇಸ್ಟ್ ಮಾಡ್ಕೊಂಡು ಬರಬೇಕು. ಅದಾದಮೇಲೆ ಇದನ್ನು ಒಂದು ನಾರ್ಮಲ್ ಕುಕ್ಕರ್ ಅಥವಾ ಪಾನ್, ನೀವೆಲ್ಲ ಓಪನ್ ಪಾತ್ರೆಯಲ್ಲಿ ಕೂಡ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಕೋಬೋದು. ಯಾವುದ್ರಲ್ಲಿ ಮಾಡ್ತೀರಾ ಅದಕ್ಕೆ. ನಾನಿವಾಗ ಪಾನಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಪಾನಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ರೀತಿ ಬಾತ್ಗಳು ಮಾಡೋವಾಗ ತುಪ್ಪ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದು ಘಮ ಘಮ ಅಂತ ಇರುತ್ತೆ. ಮೊದಲಿಗೆ ಒಂದು ಹಿಡಿಯಷ್ಟು ಗೋಡಂಬಿನ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋತೀನಿ. ಇದು ಗಾರ್ನಿಷಿಂಗ್ಗೆ, ಅಂದರೆ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, then presentation ಮಾಡೋಕ್ಕೂ ಚೆನ್ನಾಗಿರುತ್ತೆ. ನಾರ್ಮಲಾಗೆ ಮನೆಯಲ್ಲೇ ಮಕ್ಕಳಿಗೆ ಅಥವಾ ಬೇರೆ ಯಾರಿಗಾದರೂ ಆಗಲಿ ನಾವು ಒಂದು ಊಟನ ಬಡಿಸ್ಕೊಟ್ಟಾಗ ನೀಟಾಗಿ ಪ್ರೆಸೆಂಟ್ ಮಾಡಿಕೊಟ್ರೆ ಅವ್ರಿಗೆ ಅದು ಇಷ್ಟ ಇಲ್ಲದೆ ಇರೋ ಐಟಮ್ ಆದರೂ ಕೂಡ ಆ ಪ್ರೆಸೆಂಟೇಷನ್ ನೋಡಿನೇ ಅದು ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಪ್ರೆಸೆಂಟ್ ಮಾಡೋಣ ಅಂತ ಹೇಳಿಬಿಟ್ಟು ಇದು ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬಾದಾಮಿ ಕೂಡ ಸ್ವಲ್ಪ ಸಣ್ಣ ಕಟ್ ಮಾಡಿ ಸೇರಿಸಿ ಹಾಕ್ಬೋದು, ಬಟ್ ದ್ರಾಕ್ಷಿ ಏನಷ್ಟು ಸೆಟ್ ಆಗಲ್ಲ, ಗೋಡಂಬಿನ ಈ ರೀತಿ ಹಾಕ್ಕೋಬೋದು. ಸೊ ಈ ಗೋಡಂಬಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸಿ ಇದು ಮಾಡಬೇಕು, ತುಂಬ ಸೀಸಿದ್ರೆ ಚೆನ್ನಾಗಿರಲ್ಲ. ಗೋಡಂಬಿ ಎಲ್ಲ ತೆಗೆದಿಟ್ಕೊಳ್ಬೇಕು. ಆಮೇಲೆ ಅದೇ ಎಣ್ಣೆನ ನಾವು ಒಗ್ಗರಣೆಗೆ ಹಾಗೆ ಕಂಟಿನ್ಯೂ ಮಾಡ್ಕೋಬೋದು.
ಸೊ ನೆಕ್ಸ್ಟ್ ಇವಾಗ ಆ ಎಣ್ಣೆಗೆ ಪಲಾವ್ಗೆ ಹಾಕುವಂತಹ ಆಲ್ಮೋಸ್ಟ್ ಸ್ಪೈಸಸ್ನೆಲ್ಲನೂ ಹಾಕ್ಕೋಬೇಕು. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಹೂವು ಬರುತ್ತಲ್ಲ ಸ್ಟಾರ್ ಅನೈಸ್, ಆ ಹೂವು ಮತ್ತು ಪಲಾವ್ ಎಲೆ ಎಲ್ಲನೂ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಇವತ್ತು ನಾನು ಈ ಬಾತಿಗೆ ಸೋಂಪನ್ನ ಸೇರಿಸ್ತಾ ಇಲ್ಲ, ಸೋಂಪು ಬದಲಿಗೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಪಾಲಕ್ ರೈಸ್ಗೆ ಜೀರಿಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಸೋಂಪು ಬೇರೆ ಪಲಾವ್, ಟೊಮೆಟೊ ಬಾತ್ ಅದೆಲ್ಲ ಮಾಡೋವಾಗ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ಹೆಚ್ಚಿಗೆ ಮಸಾಲೆ ಹೆವಿಯಾಗಿ ಏನೂ ಹಾಕ್ತಾ ಇಲ್ಲ, ಜಸ್ಟ್ ಶುಂಠಿ ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕಿದ್ದೀವಿ ಮತ್ತು ಇದನ್ನು ಒಗ್ಗರಣೆಗೆ ಬಳಸಿದ್ದೀವಿ ಅಷ್ಟೇ ಪಲಾವ್ ಎಲೆ ಐಟಮ್ಸು. ಸೊ ಅದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಿರೋ ಅಂತಹ ಒಂದು ಅಥವಾ ಎರಡು ಈರುಳ್ಳಿ ಯೂಸ್ ಮಾಡ್ಬೋದು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ರೈಸ್ ಮಾಡ್ತೀರಾ ನೋಡಿಕೊಂಡು ಅಷ್ಟು ಈರುಳ್ಳಿನ ಯೂಸ್ ಮಾಡ್ಕೋಬೋದು. ದಪ್ಪನಾಗಿರೋ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟ್, ಇಲ್ಲಾಂದರೆ ಹಸಿ ಹಸಿ ಥರನೇ ಹಾಗೆ ಸಿಗ್ತಾ ಇರುತ್ತೆ ಬಾಯಿಗೆ. ಬೆಂದರೂ ಕೂಡ ಅದು ಒಂಥರ ಹಸಿ ಥರನೇ ಅನಿಸುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೆಟೊನ ಸೇರಿಸ್ಕೋಬೇಕು. ಒಂದು ಅಥವಾ ಎರಡು, ಸೇಮ್ ಎಷ್ಟು ರೈಸ್ ಯೂಸ್ ಮಾಡ್ತೀರಾ ಅದು ನೋಡಿಕೊಂಡು ಯೂಸ್ ಮಾಡ್ಬೋದು. ನಾನು ಇಲ್ಲೂ ಒಂದೇ ಟೊಮೆಟೊ ಯೂಸ್ ಮಾಡಿರೋದು, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಇದ್ದಂಥ ಒಂದು ಟೊಮೆಟೊ ಮೀಡಿಯಮಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋವರೆಗೂ ಎಣ್ಣೆಯಲ್ಲಿ ಅದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮ್ಯಾಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಮೆತ್ತಗಾದಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಪಾಲಕ್ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಆ ಪೇಸ್ಟ್ನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಬಿಡೋದಕ್ಕೆ ಶುರು ಆಗುತ್ತೆ, ಆ ರೀತಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಒಳ್ಳೆಯದು. ಅದಕ್ಕೆ ಒಂದು ಅರ್ಧ ಚಿಟಿಕೆ, ಒಂದು ಸ್ಪೂನ್ ಅಥವಾ ಒಂದು ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಳ್ಬೇಕು. ಚಿಟಿಕೆ, ಸ್ಪೂನ್ ಅದೆಲ್ಲ ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದರ ಲೆಕ್ಕದಲ್ಲಿ. ಹಾಗೆಯೇ ಸುಮಾರು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಪೌಡರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಆ ಮಸಾಲೆ ಜೊತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಗ್ಗರಣೆಲೇ ಸ್ವಲ್ಪ ಆ ರೀತಿ ನಾವು ಆಡಿಸ್ಕೊಂಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಫ್ಲೇವರ್ ಎಲ್ಲ ಕಡೆ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಇದಕ್ಕೆ ನೀವು ಯಾವ ರೈಸ್ ಆದರೂ ಯೂಸ್ ಮಾಡ್ಬೋದು. ನೀವು ಬೇಕಿದ್ದರೆ ಸೋನಾ ಮಸೂರಿ ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ರೈಸ್ ಮನೇಲಿ ಯೂಸ್ ಮಾಡ್ತೀರಲ್ವ, ಯಾವ ಪಲಾವೆಲ್ಲ ಮಾಡೋಕ್ಕೆ ಯಾವ ರೈಸ್ ಯೂಸ್ ಮಾಡ್ತೀರೋ ಅದೇ ಮಾಡ್ಬೋದು. ಒಂದು ಕಪ್ಪಷ್ಟು ರೈಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನೇನು ರೈಸ್ನ ನೆನೆಸಿಟ್ಟಿರಲಿಲ್ಲ, ಸುಮ್ಮನೆ ತೊಳೆದು ಇಟ್ಟಿದ್ದೆ ಅಷ್ಟೇ ಒಂದು ಎರಡು ಸಲ. ಆ ರೈಸ್ನ ಇದಕ್ಕೆ ಹಾಕ್ಕೊಂಡು ನೀರು ಹಾಕೋಕ್ಕೆ ಮುಂಚೆ ಸ್ವಲ್ಪ ಮಸಾಲೆ ಜೊತೆ ಒಂಚೂರು ಒಂದು ಎರಡು ಮೂರು ಸೆಕೆಂಡಷ್ಟು ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಾದ ನಂತರ ನೀರನ್ನ ಸೇರಿಸ್ಕೊಳ್ತೀವಿ. ಅದು ಪಾಲಕ್ ಸೊಪ್ಪು ಬೇಯಿಸಿದ ನೀರಿತ್ತಲ್ವ, ಅದನ್ನು ಕೂಡ ಇದ್ರ ಜೊತೆ ಯೂಸ್ ಮಾಡ್ಕೋಬೋದು. ಒಂದು ಕಪ್ ರೈಸಿಗೆ ಎರಡು ಕಪ್ಪಷ್ಟು ನೀರನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮನೆ ಅಕ್ಕಿಗೆ ಅಷ್ಟು ನೀರು ಹಿಡಿಸಿದ್ರೆ ಸ್ವಲ್ಪ ಚೆನ್ನಾಗಿ ಉದುರುದ್ರಾಗ ಆಗುತ್ತೆ. ನೀವು ಯೂಸ್ ಮಾಡೋ ರೈಸ್ ಮೇಲೆ ಎಷ್ಟು ನೀರು ಹಾಕ್ಬೇಕು ನೋಡ್ಕೊಂಡು ನೀವು ಹಾಕ್ಕೋಬೋದು. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಶುರು ಆದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ, ಯಾವಾಗಾದರೂ ಅರ್ಜೆನ್ಸಿ ಇದ್ದಾಗ, ಆಫೀಸ್ಗಳಿಗೆ ಟೈಮ್ ಆಯಿತು, ಸ್ಕೂಲಿಗೆ ಟೈಮ್ ಆಯಿತು ಅನ್ನೋವಾಗ ಬೇಗ ಆಗುತ್ತೆ. ಹಾಕಿದ ತಕ್ಷಣ ಹಾಗೇ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಕೂಗೋದಕ್ಕೆ, ವಿಷಲ್ ಬರೋದಕ್ಕೆ. ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ವಿಷಲ್ ಬರುತ್ತೆ. ಸೊ ಫೈನಲಿ ಆಲ್ಮೋಸ್ಟ್ ಆಲ್ ಆ ಎಲ್ಲ ಪ್ರಾಡಕ್ಟು ಹಾಕಿದ್ದೀವಿ, ರೆಡಿ ಆಗಿದೆ ಆಲ್ಮೋಸ್ಟ್ ಪಾಲಕ್ ಪಲಾವ್. ನೋಡಿ, ಪಾಲಕ್ ರೈಸ್ ಅಥವಾ ಪಾಲಕ್ ಪಲಾವ್ ರೆಡಿಯಾಗಿದೆ. ಮೇಲೆ ಈ ಥರ ಗೋಡಂಬಿ ಗಾರ್ನಿಷ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.